ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Mallika Amin. Welcome back to my YouTube channel. So ಇವತ್ತು ನಾವು ಹೋಗ್ತಾ ಇರೋದು Dubai Dasara sports and cultural ಫೆಸ್ಟ್ಗೆ.
ಓಕೆನಾ? ನಮ್ಮ ಅರಬ್ ನಾಡಿನಲ್ಲಿ ದುಬೈ ದಸರಾ ಅಂದಮೇಲೆ ನಮ್ಮ ಹೆಣ್ಮಕ್ಳು ಗಂಡ್ಮಕ್ಳಲ್ಲಿ ಯಾರು ಸ್ಟ್ರಾಂಗ್ ಅಂತ ನೋಡೋಣ. ಮೊದಲಿಗೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಹೆಮ್ಮೆಯ ದುಬೈ ಕನ್ನಡ ಸಂಘದ ಪರವಾಗಿ ನಿಮ್ಮೆಲ್ರಿಗೂ ದುಬೈ ದಸರಾ 7ನೇ ವರ್ಷದ ಕಾರ್ಯಕ್ರಮಕ್ಕೆ ಪ್ರೀತಿಯ ಚಪ್ಪಾಳೆಯೊಂದಿಗೆ ಸ್ವಾಗತ, ಸುಸ್ವಾಗತ. ಜೋರಾದ ಅಂದ್ರೆ ಚಪ್ಪಾಳೆ ಬರಬೇಕು, ಶಿಳ್ಳೆ ಬರಬೇಕು, ಸೌಂಡ್. ಹೆಣ್ಮಕ್ಳು ಸ್ಟ್ರಾಂಗು ಅಲ್ವಾ ಮೇಡಮ್? ಈಗ ಇಲ್ಲಿ ಯಾವ ತರ ಅಂತ ನೋಡೋಣ. ರೆಡಿ? ನಾನು ಕೌಂಟ್ ಡೌನ್ ಕೊಡ್ತೀನಿ. 3, 2, 1 ಹೇಳ್ತೀನಿ. ಮೊದಲಿಗೆ ಗಂಡ್ಮಕ್ಳೆಲ್ಲ ಸೌಂಡ್ ಮಾಡಬೇಕು. ಅದಾದ್ಮೇಲೆ ನಮ್ಮ ಹೆಣ್ಮಕ್ಳು ನನ್ನ ಮರ್ಯಾದೆ ಉಳಿಸುವಂತಹ ಸಮಯ. ಶುರು ಮಾಡೋಣ ಅಲ್ವಾ? ಗಂಡ್ಮಕ್ಳು ರೆಡಿ ಇದ್ದೀರಲ್ಲ? ಇದಕ್ಕೆ ವಯಸ್ಸಿನ ಇತಿಮಿತಿ ಇಲ್ಲ, ಆಧಾರ್ ಕಾರ್ಡ್ ಬೇಕಾಗಿಲ್ಲ, ಹಾಗಾಗಿ ಎಲ್ಲರೂ ಸೌಂಡ್ ಮಾಡ್ಬೋದು. ರೆಡಿ? ಒಂದು count down of 3, 2, 1. Arab ನಾಡಿನಲ್ಲಿರುವಂತಹ ಗಂಡ್ಮಕ್ಳು ಬರ್ಲಿ ಸೌಂಡ್. ಜೀವ ಇದೆ ಸ್ವಲ್ಪ ಸ್ವಲ್ಪ. ಈಗ ಹೇಳ ನಾನು ಸೌಂಡ್ ಅಂದ್ರೆ ಏನು ಅಂತ ನಮ್ಮ ಹೆಣ್ಮಕ್ಳು ತೋರಿಸ್ತಾರೆ ನೋಡಿ. ಒಂದು count down of 3, 2, 1. Girls, make some noise.
ಯಾರಿವನು ಈ ಮನ್ಮಥನು?
ದಸರಾದಲ್ಲಿ ನಾವೆಲ್ಲರೂ ಖುಷಿಯಿಂದ, ವಿಜೃಂಭಣೆಯಿಂದ ದುಬೈ ದಸರಾವನ್ನ ಕಣ್ತುಂಬಿಕೊಳ್ಳೋದಿದೆ. ಆದ್ರೆ ಅದಕ್ಕೂ ಮುನ್ನ ನಮ್ಮ ಪುಟಾಣಿಗಳು ಇಂತಹ ಬ್ಯೂಟಿಫುಲ್ ರ್ಯಾಂಪ್ ಅಲ್ಲಿ ನಡೆಯೋದಕ್ಕೋಸ್ಕರ ಒಂದು ಫ್ಯಾಷನ್ ವಾಕ್ ಅನ್ನ ರೆಡಿ ಮಾಡಿದ್ದಾರೆ. ರೆಡಿ ಇದ್ದಾರಾ? ನೋಡೋಣವಾ?
ಕಾಯ ಗಣದೈವತ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶ ಗುಣಪ್ರವಿಷ್ಟಾಯ ಧೀಮಹಿ.
ಫೈನಲಿ ನಾವಿವಾಗ ದುಬೈ ದಸರಾ ಸ್ಪೋರ್ಟ್ಸ್ ಅಂಡ್ ಕಲ್ಚರಲ್ ಈವೆಂಟ್ಗೆ ಬಂದು ಆಲ್ರೆಡಿ ದಾದೆ ಅಲ್ಲೆಡೆ ಪಾತಿರುಚ್ ಪನಿ ಪಾತಿರೊಂದು ಜನ ಮೂಲು.
तव शुभ नामे जागे, तव शुभ आशिष। जय भारत जननिಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ದೀಪ ಬೆಳಗುವುದರ ಮೂಲಕ ಅಧಿಕೃತ ಚಾಲನೆಯನ್ನ ನೀಡುವಂತಹ ಸಮಯ ಪರಮ ಪೂಜ್ಯರ ಅಮೃತ ಹಸ್ತದೊಂದಿಗೆ.
ನಾನು ಗೂಗಲ್ ಮಾಡಿ ಮರಹಬ್ಬ ಅಂತ ಹೇಳ, ಅಬಿಬಿ ಅಂತ ಹೇಳ, ಎಂಚ ಉಳ್ಳಾರ್ ಅಂತ ಹೇಳ, ಹೆಂಗಿದ್ದೀರಾ ಅಂತ ಹೇಳ ಅಂತ ಗೊತ್ತಿಲ್ಲ. ಬಟ್ ನಮ್ಮ kannadigaru ನೀವೆಲ್ಲ ಇಲ್ಲಿ ಸೇರಿರೋದ್ರಿಂದ ನಿಮ್ಮೆಲ್ಲರಿಗೂ ಈ ಚಿಕ್ಕ ನಟನ ಒಂದು ಹೃದಯಪೂರ್ವಕವಾದ ಸಾಷ್ಟಾಂಗ ನಮಸ್ಕಾರ.
ಫಸ್ಟ್ ಆಫ್ ಆಲ್, ಕಾರ್ಯಕ್ರಮ ಸ್ವಲ್ಪ ಲೇಟ್ ಸ್ಟಾರ್ಟ್ ಆಯಿತು, ಪರವಾಗಿಲ್ಲ, ದೇರಾಯ ದುರುಸ್ತಾಯ ಅಂತ ಹೇಳ್ತಾ, ಈ ಹೆಮ್ಮೆಯ ದುಬೈ ಕನ್ನಡ ಸಂಘ ಹೆಮ್ಮೆ ಬಿಟ್ಟರೆ ಇನ್ನು ಏನೂ ಇಲ್ಲ ಅಂತಾನೆ ಅನಿಸ್ತಾ ಇದೆ. ಈ ಫಸ್ಟ್ ಫೋನ್ ಕಾಲ್ ನನಗೆ ಬಂದಾಗ ಈ ಥರ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂತ ಹೇಳಿದಾಗ ನನಗೆ ಕಂಡು ಬಂದಿದ್ದು ಒಂದು ಪ್ರೀತಿಯ
ಇರಲಿ ಬೇಯುತ್ತಿದೆ ಮನಸ್ಸು, ನೋವಲ್ಲಿಯೂ ಕಾಯುತ್ತಿದೆ ಕನಸು. ಈ ಉಸಿರಲೆ ಪ್ರೀತಿಸು. ಪ್ರೀತಿಸು. ಈ ಉಸಿರಲೆ ಪ್ರೀತಿಸು.
ಚೆನ್ನಾಗಿದೆ, ಚೆನ್ನಾಗಿದೆ,
ಚೆನ್ನಾಗಿದೆ, ಚೆನ್ನಾಗಿದೆ. ಲೋಕದ ಸುಖವೆಲ್ಲ ನಿನಗಾಗಿ ಮುಡಿಪಿರಲಿ, ಕೇಳದೆ ದೇವಿ ವರವ ಕೊಡಲು. ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು.
ನಮ್ಮ ಶಿವ ಕುಂಬಳಕಾಯಿ ಬಳ್ಳಿಲಿಟ್ಟನು, ಮರದಲ್ಲಿಟ್ಟನು, ನಮ್ಮ ಶಿವ ಕುಂಬಳಕಾಯಿ ಬಳ್ಳಿಲಿಟ್ಟನು. ಹೂವು ಹಣ್ಣು ಕಾಯಿ ಕೊಟ್ಟು ಜಗಳ ಮಾಡ ಬುದ್ಧಿ ಕೊಟ್ಟು ಕಾಣದಂತೆ ಶಿವ ಕಾಣದಂತೆ ಮಾಯವಾದನು. ನಮ್ಮ ಶಿವ ಕೈಲಾಸ ಸೇರಿಕೊಂಡನು, ಕಾಣದಂತೆ ಮಾಯವಾದನು.
ನಮ್ಮ ಶಿವ ಕೈಲಾಸ ಸೇರಿ ಬಂದನು, ಕೊಡುವುದನ್ನು ಕೊಟ್ಟು.
ನಾವಿವಾಗ ಇಲ್ಲಿಂದ ಹೊರಡ್ತಿದ್ದೀವಿ. ಆಲ್ರೆಡಿ ಪ್ರೋಗ್ರಾಮ್ ಎಲ್ಲ ಮುಗೀತು. ಸೊ ಯಾರೆಲ್ಲ ಮೊದಲು ವೀಡಿಯೋ ನೋಡ್ತಿದ್ದೀರಾ, ಎಲ್ಲ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿಗೆ ನನ್ನ ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. Bye bye, good night.